ಹಣಬಲದಿಂದ, ತೋಳ್ಬಲದಿಂದ ಮನುಷ್ಯರನ್ನ ಹೆದರಿಸಬಹುದು, ಆದರೆ ದೈವವನ್ನ ಹೆದರಿಸಲಿಕ್ಕೆ ಸಾಧ್ಯ ಇಲ್ಲ. ದೈವದ ಆರಾಧನೆ ಮಾಡುವಂತಹ ತುಳುನಾಡಿನಲ್ಲೇ ಈ ರೀತಿಯ ಹೋರಾಟ ಮಾಡುವಂತಹ ಅನಿವಾರ್ಯತೆ ಬಂದದ್ದು ನಿಜಕ್ಕೂ ದುರಂತದ ಸಂಗತಿ. ಆ ಸಾನ್ನಿಧ್ಯದಲ್ಲಿದ್ದಂತಹ ಬಾವಿಯ ತೀರ್ಥ ಎಷ್ಟು ಪವಿತ್ರ ಅಂತ ಹೇಳಿದ್ರೆ, ಯಾವುದೇ ಕಾರ್ಕೋಟಕ ವಿಷಜಂತು ಕಚ್ಚಿ ಜೀವನ್ಮರಣ ಸ್ಥಿತಿಯಲ್ಲಿದ್ದವರನ್ನ ಆ ಕ್ಷೇತ್ರಕ್ಕೆ ಕರೆತಂದು ಆ ತೀರ್ಥ ಮತ್ತು ಮಣ್ಣನ್ನ ಜುಮಾದಿಯ ಹೆಸರು ಹೇಳಿ ಪ್ರೋಕ್ಷಣೆ ಮಾಡಿದರೆ ಸಾಕು, ಕ್ಷಣ ಮಾತ್ರದಲ್ಲಿ ಬದುಕ್ತಾ ಇದ್ರು. ಇದು ವಿಜ್ಞಾನಕ್ಕೂ ಕೂಡ ಸವಾಲಾಗಿದ್ದಂತಹ ವಿಷಯ. ಸೂರ್ಯಚಂದ್ರರ ಕಾಲದವರೆಗೆ ನೆಲ್ಲಿದಡಿಯ ಮಣ್ಣು ನನ್ನ ಅಧೀನ, ಯಾವ ಕಾರಣಕ್ಕೂ ಕೂಡ ಈ ಮಣ್ಣನ್ನು ನಾನು ಬಿಡುವುದಿಲ್ಲ, ನನ್ನ ಸಾನ್ನಿಧ್ಯವನ್ನು ಸ್ಥಳಾಂತರಿಸುವುದಾದರೆ ನನ್ನ ತೀರ್ಥದ ಬಾವಿಯನ್ನು ಕೂಡ ಸ್ಥಳಾಂತರಿಸಿ ಅಂತ ದೈವ ಹೇಳಿತ್ತು. ಬಾಯಿಯಿಂದ ಶಾಪದ ವಾಕ್ಯ ಹೊರಟಿತ್ತು. ಅವತ್ತು ಕಂಪನಿಯ ಬೂಟ್ ನೆಕ್ಕುತ್ತಾ ಚೌಟರ ಮೇಲೆ ಕೈ ಮಾಡಿದವರಲ್ಲಿ ಹೆಚ್ಚಿನವರು ಇವತ್ತು ನೆಗೆದು ಬಿದ್ದು ಹೋಗಿದ್ದಾರೆ. ಆದರೆ ನೆಲ್ಲಿದಡಿಗುತ್ತಿನ ಜುಮಾದಿ ಮಾತ್ರ ಒಂದಿಂಚು ಜಾಗವನ್ನು ಕೂಡ ಬಿಡಲಿಲ್ಲ. ತಿರುವನಂತಪುರದ ಅನಂತ ಪದ್ಮನಾಭನ ಆರಾಟದ ಮೆರವಣಿಗೆಗಾಗಿ ಅಲ್ಲಿ ಪ್ರತಿ ವರ್ಷ ಒಂದು ದಿನ ಎಲ್ಲ ವಿಮಾನಗಳನ್ನ ಸ್ಥಗಿತಗೊಳಿಸಲಾಗುತ್ತೆ. ಇದು ಈ ದೇಶದ ಆರಾಧನಾ ಸಂಸ್ಕೃತಿಯ ವೈಶಿಷ್ಟ್ಯ. ಸ್ನೇಹಿತರೆ, ಕಳೆದ ಒಂದಷ್ಟು ದಿನದಿಂದ ನಾವು ನೆಲ್ಲಿದಡಿಗುತ್ತು ಅನ್ನುವಂತಹ ಜಾಗದ ಬಗ್ಗೆ ಬಹಳಷ್ಟು ಕೇಳುತ್ತಾ ಇದ್ದೇವೆ. ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರು ತಾಲೂಕಿನ ಬಜ್ಪೆ ಗ್ರಾಮದಲ್ಲಿರುವಂತಹ ಒಂದು ಸಣ್ಣ ಹಳ್ಳಿಯ ಪ್ರದೇಶ ಅದು. ವರ್ಷಕ್ಕೆ 3 ಬೆಳೆಯನ್ನು ಬೆಳೀತಾ ಇದ್ದಂತಹ ಸಮೃದ್ಧವಾದಂತಹ ಗದ್ದೆಗಳ ಸಾಲನ್ನು ಅದು ಹೊಂದಿತ್ತು. ಎಲ್ಲೆಡೆ ಹಚ್ಚ ಹಸಿರಿನ ಸೆರಗು ಹೊದ್ದಂತೆ ಕಾಣುವ ಭೂಮಾತೆಯ ಸೊಬಗು. ಫಲ್ಗುಣಿ ನದಿಯ ನೀರು ಎಲ್ಲ ಕಡೆಗಳಿಗೂ ಹರಿದು ಇಡೀ ಪರಿಸರವೇ ನಿತ್ಯ ಹರಿದ್ವರ್ಣದಂತೆ ಕಂಗೊಳಿಸ್ತಾ ಇತ್ತು. ಆ ಪವಿತ್ರ ಮಣ್ಣಿನಲ್ಲಿ ಕಾಂತೇರಿ ಜುಮಾದಿಯ ಸಾನ್ನಿಧ್ಯ. ಆ ಸಾನ್ನಿಧ್ಯದಲ್ಲಿದ್ದಂತಹ ಬಾವಿಯ ತೀರ್ಥ ಎಷ್ಟು ಪವಿತ್ರ ಅಂತ ಹೇಳಿದ್ರೆ, ಯಾವುದೇ ಕಾರ್ಕೋಟಕ ವಿಷಜಂತು ಕಚ್ಚಿ ಜೀವನ್ಮರಣ ಸ್ಥಿತಿಯಲ್ಲಿದ್ದವರನ್ನ ಆ ಕ್ಷೇತ್ರಕ್ಕೆ ಕರೆತಂದು ಆ ತೀರ್ಥ ಮತ್ತು ಮಣ್ಣನ್ನ ಜುಮಾದಿಯ ಹೆಸರು ಹೇಳಿ ಪ್ರೋಕ್ಷಣೆ ಮಾಡಿದರೆ ಸಾಕು, ಕ್ಷಣ ಮಾತ್ರದಲ್ಲಿ ಬದುಕ್ತಾ ಇದ್ರು. ಇದು ವಿಜ್ಞಾನಕ್ಕೂ ಕೂಡ ಸವಾಲಾಗಿದ್ದಂತಹ ವಿಷಯ. ಇಂತಹ ಪವಿತ್ರ ಮಣ್ಣನ್ನ ದೈವ ಕಾಂತೇರಿ ಜುಮಾದಿಯನ್ನ ಅನುವಂಶಿಕವಾಗಿ ಕಾಯ್ತಾ ಬಂದವರು ಚೌಟ ವಂಶದವರು. ನೆಲ್ಲಿದಡಿಗುತ್ತಿನ ದೈವ ಕಾಂತೇರಿ ಜುಮಾದಿ ಬಜ್ಪೆ ಗ್ರಾಮಕ್ಕೆ ಆದಿದೈವ. ಒಂದು ದಿನ ಇಂತಹ ಪವಿತ್ರ ಮಣ್ಣಿಗೆ ಸರ್ಕಾರದ ಕಣ್ಣು ಬಿತ್ತು. 2006ರಲ್ಲಿ ಮ್ಯಾಂಗ್ಳೂರ್ ಸ್ಪೆಷಲ್ ಎಕನಾಮಿಕ್ ಝೋನ್ನ ಹೆಸರಿನಲ್ಲಿ ಬಂದಂತ ನೋಟಿಸು ಬಜ್ಪೆ, ಬಾಳ, ಕುತ್ತೆತ್ತೂರು, ಪೆರ್ಮುದೆ, ಕಳವಾರು ಮುಂತಾದ ಗ್ರಾಮಗಳ ಜನರಿಗೆ ಏಕಕಾಲದಲ್ಲಿ ತಲೆಗೆ ಬಡಿದಂತಹ ಆಘಾತವನ್ನ ನೀಡಿತು. ಸರ್ಕಾರ ಆ ಭಾಗದ ಜನರ ಭೂಮಿ, ಗದ್ದೆ, ತೋಟ ಎಲ್ಲವನ್ನೂ ಕೂಡ ಸಮತಟ್ಟು ಮಾಡಿ ಅಲ್ಲಿ ಕೈಗಾರಿಕೆಗಳಿಗೆ ಜಾಗ ಕೊಡಲಿಕ್ಕೆ ನಿರ್ಧಾರವನ್ನ ಮಾಡಿತ್ತು. 3 ಬೆಳೆಯನ್ನ ಬೆಳೀತಾ ಇದ್ದಂತಹ ಸಮೃದ್ಧವಾದ ಗದ್ದೆಗಳು, ಸಾವಿರಾರು ನಾಗಬನಗಳು, ಬ್ರಹ್ಮಸ್ಥಾನಗಳು, ದೈವದ ಗುಡಿಗಳು, ಕೆರೆ, ತೊರೆ, ಶಾಲೆ, ಚರ್ಚು, ಮಸೀದಿ, ದೇವಸ್ಥಾನಗಳು, ಸಾವಿರಾರು ಮನೆಗಳು ಯಂತ್ರಗಳ ಪ್ರಹಾರಕ್ಕೆ ಸಿಲುಕಿ ನುಚ್ಚು ನೂರಾಗ್ಲಿಕ್ಕೆ ಕ್ಷಣಗಣನೆ ಆರಂಭವಾಗಿತ್ತು. ಇಷ್ಟೆಲ್ಲ ಆಗ್ತಾ ಇದ್ರೂ ಕೂಡ ನೆಲ್ಲಿದಡಿಗುತ್ತಿನ ದೈವ ಕಾಂತೇರಿ ಜುಮಾದಿ ಮಾತ್ರ ತಾನು ನೆಲೆ ನಿಂತಿದ್ದ ಭೂಮಿಯನ್ನ ಬಿಟ್ಟುಕೊಡ್ಲಿಕ್ಕೆ ತಯಾರಿರಲಿಲ್ಲ.
ಸೂರ್ಯಚಂದ್ರರ ಕಾಲದವರೆಗೆ ನೆಲ್ಲಿದಡಿಯ ಮಣ್ಣು ನನ್ನ ಅಧೀನ, ಯಾವ ಕಾರಣಕ್ಕೂ ಕೂಡ ಈ ಮಣ್ಣನ್ನು ನಾನು ಬಿಡುವುದಿಲ್ಲ, ನನ್ನ ಸಾನ್ನಿಧ್ಯವನ್ನು ಸ್ಥಳಾಂತರಿಸುವುದಾದರೆ ನನ್ನ ತೀರ್ಥದ ಬಾವಿಯನ್ನು ಕೂಡ ಸ್ಥಳಾಂತರಿಸಿ ಅಂತ ದೈವ ಹೇಳಿತ್ತು. ದೈವ ಹೋಗುವುದಿಲ್ಲ ಎಂದ ಮೇಲೆ ದೈವವನ್ನು ಆರಾಧನೆ ಮಾಡುವ, ದಿನನಿತ್ಯ ಹೂ ನೀರಿಡುವಂತ ಕುಟುಂಬದವರು ಹೋಗ್ಲಿಕ್ಕೆ ಹೇಗೆ ಸಾಧ್ಯ? ನೆಲ್ಲಿದಡಿಗುತ್ತಿನ ಪ್ರತಿಯೊಬ್ಬ ಸದಸ್ಯರು ಕೂಡ ಅದೇ ಮಣ್ಣಿನಲ್ಲಿ ಗಟ್ಟಿಯಾಗಿ ನಿಲ್ಲುವಂತಹ ಛಲವನ್ನ ತೊಟ್ಟರು. ನಾನಾ ರೀತಿಯ ಆಮಿಷಗಳು, ಬೆದರಿಕೆಗಳು ಬಂದರೂ ಕೂಡ ಈ ಕುಟುಂಬ ಬಗ್ಗಲಿಲ್ಲ. ಆ ಮನೆಯ ಯಜಮಾನರಾದಂತಹ ಲಕ್ಷ್ಮಣ ಚೌಟ್ರಿಗೆ ದೈವದ ಅಭಯ ಇತ್ತು. ಕಂಪನಿಯೊಂದು ನೆಲ್ಲಿದಡಿಗುತ್ತಿನ ಪೂರ್ತಿ ಜಾಗವನ್ನ ತನ್ನ ಹೆಸರಿಗೆ ಬರೆಸಿಕೊಂಡು JCBಯನ್ನು ಕರೆತಂದಿತ್ತು. ದೈವಸ್ಥಾನದ ಸುತ್ತಲಿನ ಪ್ರದೇಶವನ್ನ ತನ್ನ ಹರಿತವಾದಂತಹ ಕೊಕ್ಕೆಯ ಮೂಲಕ ನೆಲಸಮ ಮಾಡುತ್ತಾ ಇತ್ತು. ಕೊನೆಗೆ ದೈವಸ್ಥಾನದ ಕಡೆಗೆ ಬಂದಾಗ ಲಕ್ಷ್ಮಣ ಚೌಟ್ರು JCB ಹೋಗುವುದಾದ್ರೆ ನನ್ನ ಹೆಣದ ಮೇಲೆ ಹೋಗ್ಲಿ ಅಂತ ಅಡ್ಡವಾಗಿ ಮಲಗಿದ್ರು. ಕುಟುಂಬದ ಎಲ್ಲರೂ ಸಾಥ್ ಕೊಟ್ಟರು. ಸಣ್ಣ ಪುಟ್ಟ ಮಕ್ಕಳನ್ನ ಕಂಪನಿಯ ಅಧಿಕಾರಿಗಳು ಕಿವಿಯಲ್ಲಿ ಹಿಡಿದು ಎತ್ತಿ ಎಸೆದರು. ತಾಯಂದಿರ ಮೇಲೂ ಕೈ ಹಾಕಿದರು. ಚೌಟರ ಕೈ ಗುತ್ತಿನ ಚಾವಡಿಯ ಹೊಸ್ತಿಲಿಗೆ ಬಡಿಯಿತು. ಬಾಯಿಯಿಂದ ಶಾಪದ ವಾಕ್ಯ ಹೊರಟಿತ್ತು. ಅವತ್ತು ಕಂಪನಿಯ ಬೂಟ್ ನೆಕ್ಕುತ್ತಾ ಚೌಟರ ಮೇಲೆ ಕೈ ಮಾಡಿದವರಲ್ಲಿ ಹೆಚ್ಚಿನವರು ಇವತ್ತು ನೆಗೆದು ಬಿದ್ದು ಹೋಗಿದ್ದಾರೆ. ಆದರೆ ನೆಲ್ಲಿದಡಿಗುತ್ತಿನ ಜುಮಾದಿ ಮಾತ್ರ ಒಂದಿಂಚು ಜಾಗವನ್ನು ಕೂಡ ಬಿಡಲಿಲ್ಲ. 2016ರಲ್ಲಿ ಮತ್ತೆ ನೆಲ್ಲಿದಡಿಗುತ್ತನ್ನ ನೆಲಸಮ ಮಾಡುವುದಕ್ಕೆ JCBಗಳು ಬಂದವು. ಆದರೆ ದೈವ ಕಾಂತೇರ್ ಜುಮಾದಿಯ ಸಾನ್ನಿಧ್ಯ ಕಂಪನಿಯ ವಿರೋಧದ ನಡುವೆಯೂ ಕೂಡ ಪುನರ್ನಿರ್ಮಾಣ ಆಯಿತು. ಈಗ ಮತ್ತೆ ಕಂಪನಿ ತಗಾದೆ ತೆಗೆದಿದೆ. ದೈವ ಕಾಂತೇರ್ ಜುಮಾದಿಗೆ ಸಂಕ್ರಮಣದಂದು ಹೂ ನೀರು ಇಡಲು, ದೈವದ ಸೇವೆ ಮಾಡಲಿಕ್ಕೆ ಒಳ ಹೋಗದಂತೆ ನಿಷೇಧವನ್ನ ಹೇರಿದೆಯಂತೆ. ಹಾಗಾಗಿ ದೈವ ಭಕ್ತರು ಹೋರಾಟಕ್ಕೆ ಅಣಿಯಾಗುತ್ತಾ ಇದ್ದಾರೆ. ದೈವದ ಆರಾಧನೆ ಮಾಡುವಂತಹ ತುಳುನಾಡಿನಲ್ಲೇ ಈ ರೀತಿಯ ಹೋರಾಟ ಮಾಡುವಂತಹ ಅನಿವಾರ್ಯತೆ ಬಂದದ್ದು ನಿಜಕ್ಕೂ ದುರಂತದ ಸಂಗತಿ. ಯಾವುದೇ ಕಂಪನಿ ಆಗಲಿ, ಯಾವುದೇ ಕೈಗಾರಿಕೆಯಾಗಲಿ, ಅವುಗಳು ಬರುವ ಮೊದಲು ಈ ಭೂಮಿ ದೈವ ಸಾನ್ನಿಧ್ಯದ್ದು ಅನ್ನುವಂಥದ್ದು ಎಲ್ಲರಿಗೂ ತಿಳಿದಿರುವಂತಹ ವಿಚಾರ. ಹಣ ಬಲದಿಂದ, ತೋಳ್ಬಲದಿಂದ ಮನುಷ್ಯರನ್ನ ಹೆದರಿಸಬಹುದು, ಆದ್ರೆ ದೈವವನ್ನ ಹೆದರಿಸಲಿಕ್ಕೆ ಸಾಧ್ಯ ಇಲ್ಲ. ಹಾಗಾದ್ರೆ ದೈವ ಇಲ್ಲಿಯವರೆಗೆ ಯಾಕೆ ಸುಮ್ಮನಿದೆ ಅನ್ನುವಂಥ ಪ್ರಶ್ನೆಗಳನ್ನ ಬಹಳಷ್ಟು ಜನರು ಕೇಳಬಹುದು. ಮಾನವ ಪ್ರಯತ್ನ ಪೂರ್ಣಗೊಳ್ಳದೆ ದೈವ ದೇವರ ಅನುಗ್ರಹ ಸಿದ್ಧಿಸೋದಿಲ್ಲ. ಅದೇ ಕಾರಣಕ್ಕೆ ಮಾನವ ಪ್ರಯತ್ನವನ್ನ ಮಾಡುವುದಕ್ಕೆ ದೈವ ಭಕ್ತರು ಹೊರಟಿದ್ದಾರೆ. ಈ ವಿಷಯದಲ್ಲಿ ದೈವ ಭಕ್ತರಿಗೆ ಜಯ ಸಿಗಲಿ ಅನ್ನುವಂಥದ್ದು ನಮ್ಮ ಆಶಯ. ಸ್ನೇಹಿತರೆ, ನೆನಪಿಟ್ಟುಕೊಳ್ಳಿ, ದೈವಕ್ಕೆ ಹೂ ನೀರಿಡ್ಲಿಕ್ಕೆ ಯಾವ ಕಂಪನಿಯ ಪರ್ಮಿಷನ್ ಕೂಡ ಬೇಕಾಗಿಲ್ಲ. ನೂರಾರು ವರ್ಷಗಳಿಂದ ಅಲ್ಲಿ ದೈವಾರಾಧನೆ ನಡೀತಾ ಬಂದಿದೆ, ಮುಂದೆಯೂ ನಡೀತದೆ, ನಡೀಬೇಕು. ಕೇರಳದ ತಿರುವನಂತಪುರ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ನಿದರ್ಶನವನ್ನ ಇಲ್ಲಿ ಉಲ್ಲೇಖಿಸಬೇಕು. ತಿರುವನಂತಪುರದ ಅನಂತ ಪದ್ಮನಾಭನ ಆರಾಟದ ಮೆರವಣಿಗೆಗಾಗಿ ಅಲ್ಲಿ ಪ್ರತಿ ವರ್ಷ ಒಂದು ದಿನ ಎಲ್ಲ ವಿಮಾನಗಳನ್ನ ಸ್ಥಗಿತಗೊಳಿಸಲಾಗುತ್ತೆ. ಇದು ಈ ದೇಶದ ಆರಾಧನಾ ಸಂಸ್ಕೃತಿಯ ವೈಶಿಷ್ಟ್ಯ. ಎಷ್ಟೇ ದೊಡ್ಡ ಕೈಗಾರಿಕೆಗಳಾಗಿರ್ಲಿ, ಕಂಪನಿಗಳಾಗಿರ್ಲಿ, ಮೂಲ ಮಣ್ಣಿನ ಆರಾಧನೆಗೆ ಗೌರವ ನೀಡಬೇಕಲ್ಲ. ಯಾಕಂದ್ರೆ ಈ ಭೂಮಿಯ ಮೂಲ ಯಾವತ್ತಿದ್ರೂ ದೈವದೇವರುಗಳೇ ಹೊರತು ಕಂಪನಿ ಕೈಗಾರಿಕೆಗಳಲ್ಲ ಅನ್ನೋದನ್ನ ನಾವು ಯಾವತ್ತಿಗೂ ನೆನಪಿನಲ್ಲಿಟ್ಟುಕೊಳ್ಳಬೇಕು. ಸ್ನೇಹಿತರೆ, ಇದಿಷ್ಟು ವಿಷಯ.
ನಮ್ಮ ಮಣ್ಣು ಅನ್ನುವಂಥದ್ದು ಅದು ಸಾಮಾನ್ಯವಾದಂತಹ ಸಂಗತಿ ಅಲ್ಲ. ಪಂಚವರ್ಣದ ಪುಂಚದ ಮಣ್ಣು ಅನ್ನುವಂತಹ ಅತ್ಯಂತ ಹೆಗ್ಗಳಿಕೆಗೆ ಒಳಗಾದಂತಹ ಮಣ್ಣು ಇದು. ಈ ಮಣ್ಣಿಗೆ ಗೌರವವನ್ನು ಕೊಡುವಂಥದ್ದಿದೆಯಲ್ಲ, ಅದು ಪ್ರತಿಯೊಬ್ಬ ಈ ಮಣ್ಣಿನಲ್ಲಿ ಬದುಕುವ ವ್ಯಕ್ತಿಯ ಕರ್ತವ್ಯ. ಅವನು ಎಲ್ಲಿಂದ ಬೇಕಾದರೂ ಬಂದಿರಲಿ, ಬಂದು ನೆಲೆಸಿದಂತಹ ಮಣ್ಣಿಗೆ ಅವನು ಗೌರವವನ್ನು ಕೊಡಬೇಕು. ಈ ಮಣ್ಣು ಆರಾಧಿಸಿಕೊಂಡು ಬಂದಂತಹ ಸಂಸ್ಕೃತಿಗೆ, ಸಂಪ್ರದಾಯಗಳಿಗೆ ಕಿವಿಯನ್ನು ಕೊಡಬೇಕು ಅನ್ನುವಂಥ ಆಶಯ ನಮ್ಮದು. ಮುಂದೆ ಇನ್ನೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.